ಬಾರೋ ನನ್ನ ಬಾರೋ,
ನಟಿ ಅಪ್ಸರಾ ಜೊತೆ ಅರ್ಚಕ ಮಂಚದಾಟ.
ಮೆಲ್ಲ ಮೆಲ್ಲ ಬಂದು.
ಮಜಾ ಮಾಡಿ ಗರ್ಭಿಣಿಯನ್ನಾಗಿಸಿದ್ದ ಸಾಯಿ ಕೃಷ್ಣ. ಆಕೆ ಹೆಸರು ಅಪ್ಸರ. ಹೆಸರಿಗೆ ತಕ್ಕಂತೆ ಅಪ್ಸರೆಯಂಥ ರೂಪ. ಆತ ದೇವಸ್ಥಾನದ ಅರ್ಚಕ ಸಾಯಿ ಕೃಷ್ಣ. ಕೃಷ್ಣನಿಗೆ ಜತೆಯಾದ ಅಪ್ಸರೆ. ಇಬ್ಬರದ್ದು ನಾಲ್ಕು ವರ್ಷಗಳ ಕಾಲ ಭರ್ಜರಿ ಪ್ರೀತಿ ಪ್ರೇಮ. ಮುಂದೆ ನಡೆದದ್ದು ಮಾತ್ರ ಘೋರ ದುರಂತ. ಅಷ್ಟೇನೂ ಹೇಳಿಕೊಳ್ಳುವಂತ ನಟಿಯಲ್ಲ, ಕಿರುತೆರೆ ನಟಿ ಎನಿಸಿಕೊಂಡಿದ್ಲು. ಚಿಕ್ಕ ವಯಸ್ಸಿನಲ್ಲೇ ಮೊದಲೊಂದು ಮದುವೆಯಾಗಿತ್ತು. ಆತನಿಗೆ ಡಿವೋರ್ಸ್ ಕೊಟ್ಟು ತಾಯಿ ಜೊತೆ ಹೈದರಾಬಾದ್ಗೆ ಸಿನಿಮಾ ಅವಕಾಶ ಹುಡುಕಿಕೊಂಡು ಬಂದಿದ್ಲು. ಬಾಡಿಗೆ ಮನೆ ಮಾಡಿಕೊಂಡಿದ್ಲು. ಅಲ್ಲಿ ಪರಿಚಯವಾಗಿ ಜತೆಯಾದವನೇ ವೆಂಕಟ್ ಸೂರ್ಯ ಸಾಯಿ ಕೃಷ್ಣ. ಸಾಯಿ ಕೃಷ್ಣ ದೇವಸ್ಥಾನವೊಂದರ ಪ್ರಧಾನ ಅರ್ಚಕನಾಗಿದ್ದ. ಅಪ್ಸರಾಗೆ ದೈವ ಭಕ್ತಿ ಜಾಸ್ತಿ. ಆಗಾಗ ದೇವಸ್ಥಾನಕ್ಕೆ ಹೋದಾಗ ಈ ಸಾಯಿ ಕೃಷ್ಣ ಪರಿಚಯವಾಗಿದ್ದ. ಇಬ್ಬರ ನಡುವೆ ಸಲುಗೆ ಬೆಳೆದಿತ್ತು. ಕಾಲ್ ಮೆಸೇಜ್ ಮಾಡ್ತಾ ಮಾಡ್ತಾ ಸಲುಗೆ ಹೆಚ್ಚಾಗಿತ್ತು. ಪ್ರೀತಿಯ ಬೆಟ್ಟ ಬೆಳೆದು ನಿಂತಿತ್ತು. ಅದು ಇಬ್ಬರ ನಡುವಿನ ಕಾಮಕ್ಕೂ ಕಾರಣವಾಯಿತು. ಸಾಯಿ ಕೃಷ್ಣಗೆ ಕೂಡ ಮದುವೆಯಾಗಿತ್ತು. ಆದ್ರೂ ಅಪ್ಸರ ಜೊತೆಗಿನ ತುಂಟಾಟ ಜೋರಾಗಿತ್ತು. ಆಗಾಗ ಗೋಶಾಲೆಗೆ ಕರೆದುಕೊಂಡು ಹೋಗ್ತಿದ್ದ. ಹೆಂಡತಿಯ ಬಗ್ಗೆ ಅಪ್ಸರಾಗೆ ಗೊತ್ತಿದ್ರೂ ಕೂಡ ಸಾಯಿ ಕೃಷ್ಣನ ಸಹವಾಸ ಬೇಕಾಗಿತ್ತು. ಇಬ್ಬರೂ ದೈಹಿಕ ಸಂಪರ್ಕ ಹೊಂದೇ ಬಿಟ್ರು. ಗರ್ಭಿಣಿ ಆಗಿದ್ದ ಅಪ್ಸರ ಸಾಯಿ ಕೃಷ್ಣಗೆ ಮದುವೆಯಾಗುವಂತೆ ಬೆನ್ನು ಬಿದ್ಲು. ಆಗ ಸಾಯಿ ಕೃಷ್ಣ ಅಪ್ಸರಾಳನ್ನು ದೂರ ಮಾಡಲು ಪ್ರಯತ್ನ ಮಾಡಿದ. ಹೊಟ್ಟೆಯಲ್ಲಿದ್ದ ಮಗುವನ್ನು ತೆಗೆಸಿಬಿಟ್ಟ. ಕೊನೆಗೆ ಆಕೆಯನ್ನ ಕೊಂದು ದೇವಸ್ಥಾನದ ಹತ್ತಿರದ ದೊಡ್ಡ ಚರಂಡಿಯಲ್ಲಿ ಎಸೆದು ಬಿಟ್ಟ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ ಪ್ರಕರಣ ಇದೀಗ ಅಂತ್ಯವಾಗಿದೆ. ಪೊಲೀಸರ ನಿರಂತರ ತನಿಖೆಯಿಂದ ಸಾಯಿ ಕೃಷ್ಣನಿಗೆ ಶಿಕ್ಷೆಯಾಗಿದೆ. ಜೀವಾವಧಿ ಶಿಕ್ಷೆ ಮತ್ತು ಹತ್ತು ಲಕ್ಷ ರೂಪಾಯಿ ದಂಡ ವಿಧಿಸಿದ್ದಾರೆ. ಆದ್ರೆ ಅಪ್ಸರ ಮಾತ್ರ ಬಾರದ ಲೋಕಕ್ಕೆ ತೆರಳಿದ್ದಾಳೆ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. I don't ever slow up, no I don't take shit.
ಸುಂದರವಾದ ಬದುಕು ಕಟ್ಟಿಕೊಳ್ಳಬಹುದಿತ್ತು. ಅಪ್ಸರೆ ಕಣ್ಮರೆಯಾದ್ಲು. ಇದು ಒಬ್ಬ ಹುಡುಗಿಯ ಕಥೆಯಷ್ಟೇ. ಇಂತಹ ಅದೆಷ್ಟೋ ಹುಡುಗಿಯರು ಯಾವುದೋ ಆಸೆ, ಆಮಿಷ, ಕ್ಷಣಿಕ ಸುಖಕ್ಕಾಗಿ ಹಿಂದೆ ಮುಂದೆ ನೋಡದೆ ಬಲಿಯಾಗ್ತಿದ್ದಾರೆ. ಹೆಣ್ಣಾಗಲಿ ಗಂಡಾಗಲಿ ಎಚ್ಚರ.
ಕೃಷ್ಣ ಮತ್ತು ಘಟಪ್ರಭಾ ನದಿಗಳ ಮಧ್ಯದಲ್ಲಿ ಕಂಗೊಳಿಸುತ್ತಿರುವ ಬಾಗಲಕೋಟೆ ಜಿಲ್ಲೆಯ ವಿದ್ಯಾಕಾಶಿ ಎಂದೇ ಬಿಂಬಿತವಾದ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಸಿಬಿಎಸ್ಇ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪಠ್ಯಕ್ರಮ ಪಿಯು ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯವು ಕಳೆದ ಮೂವತ್ತು ವರ್ಷಗಳಿಂದ ಲಕ್ಷಾಂತರ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾದ ಸಂಸ್ಥೆ. ಕೆಜಿಯಿಂದ ಪಿಜಿವರೆಗೆ, ಅಂದ್ರೆ ನರ್ಸರಿಯಿಂದ ಸ್ನಾತಕೋತ್ತರ ಅಧ್ಯಯನದವರೆಗೆ ಒಂದೇ ಕಡೆ ಕಲಿಯುವ ಅವಕಾಶ. Digital class room, smart class room, ಸುಸಜ್ಜಿತ ಗ್ರಂಥಾಲಯ, ಸೈನ್ಸ್ ಲ್ಯಾಬ್ಗಳು, ನುರಿತ ಬೋಧಕರು, ವಿಶಾಲವಾದ ಇಂಡೋರ್ ಔಟ್ಡೋರ್ ಮೈದಾನ, ಬಾಲಕ ಬಾಲಕಿಯರ ಪ್ರತ್ಯೇಕ ಹಾಸ್ಟೆಲ್ಗಳು, ಗುಣಮಟ್ಟದ ಊಟ ಉಪಹಾರ, ಸ್ವಿಮ್ಮಿಂಗ್ ಪೂಲ್ ಒಳಗೊಂಡಿದೆ. ವಿದ್ಯಾರ್ಥಿಗಳ ಸುರಕ್ಷತಾ ದೃಷ್ಟಿಯಿಂದ ಸಿಸಿಟಿವಿ, ತರಬೇತಿ ಹೊಂದಿದ ಸೆಕ್ಯೂರಿಟಿ ಗಾರ್ಡ್, ಜಿಪಿಎಸ್ ಆಧಾರಿತ ಶಾಲಾ ವಾಹನಗಳು ಜೊತೆಗೆ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಮತ್ತು ಲಾಂಡ್ರಿ ಸೌಲಭ್ಯವಿದೆ. NEET, J double E, K C E T, C A, C S ಸೇರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಶೇಷ ತರಬೇತಿ. ವಿದ್ಯಾರ್ಥಿಗಳ ಸರ್ವಾಂಗೀಣ ಬೆಳವಣಿಗೆಗಾಗಿ ಕ್ರೀಡಾ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಉತ್ತೇಜನವಿದೆ. ಇಂದೇ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಲು ಭೇಟಿ ನೀಡಿ. ವಿವೇಕಾನಂದ ಕ್ಯಾಂಪಸ್, ಸಿವಿಲ್ ಕೋರ್ಟ್ ಹಿಂದುಗಡೆ, ಬೀಳಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಒಂದು ಎರಡು ಮೂರು ಸೊನ್ನೆ ನಾಲ್ಕು ಎರಡು ಆರು ಮೂರು ಏಳು.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.